ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ಜಾಸ್ತಿ ಟೀ ಕುಡಿತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನೋಡಿ. ಟೀ ಕುಡಿಯೋದ್ರಿಂದ ಎಷ್ಟೆಲ್ಲ ತೊಂದರೆಗಳಾಗ್ತಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಏನು ಮಾಡ್ತೀವಪ್ಪ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿತೀವಿ. ಹೀಗೆ ಮಾಡೋದ್ರಿಂದ ಎಷ್ಟೆಲ್ಲ ತೊಂದರೆಗಳಾಗ್ತಿದೆ ಗೊತ್ತಾ ನಿಮಗೆ? ಹಾಗಾದರೆ ಕೇಳಿ. ಅನ್ನನಾಳದ ಕ್ಯಾನ್ಸರ್ ಕೂಡ ಜಾಸ್ತಿ ಆಗ್ತಾಯಿದೆ. ಇದಕ್ಕೆ ಮೂಲ ಕಾರಣ ಏನು ಅಂತ ಅಂದರೆ, ಇದಕ್ಕೆ ನಾವು ಖಾಲಿ ಹೊಟ್ಟೆಯಲ್ಲೇ ಟೀ ಕುಡಿಯೋದು ಒಂದು ಮೂಲ ಕಾರಣ ಅಂತಲೇ ಹೇಳ್ಬೋದು ನಾವು. ಒಂದು ರೀತಿಯಲ್ಲಿ ನಾವು ಇದನ್ನು ಹೇಳಬೇಕಂದ್ರೆ, ಚಹಾ ಮತ್ತು ಕಾಫಿಯನ್ನು ಕುಡಿತೀವಲ್ಲ, ಅದು ಒಂದು ಚಟ ಅಂತಲೇ ನಾವು ಹೇಳ್ಬೋದು. ಇದರಿಂದ ತುಂಬಾ ಅಡ್ಡ ಪರಿಣಾಮಗಳು ನಮ್ಮ ದೇಹದಲ್ಲಿ ಆಗ್ತಾನೇ ಇದೆ. ಅದರಲ್ಲೂ ಈ ಚಹಾ ಕುಡಿಯುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತೂ ತುಂಬಾ ಜಾಸ್ತಿ ಆಗಿದೆ. ಅದರಲ್ಲೂ ನಾವು ಬಿಸಿ ಟೀ ಕುಡಿಯೋದ್ರಿಂದ ಕೆಲವರಲ್ಲಿ ಮೂಳೆಯಲ್ಲಿ ಹಾನಿಗಳ ಹಾನಿಗಳಾಗ್ತಾ ಇರೋದು ನಾವು ಕಾಣ್ತಾ ಇರ್ಬೋದು. ಹಾಗೆ ಹೆಣ್ಣು ಮಕ್ಕಳಲ್ಲಿ ಕಾಲು ನೋವು ಜಾಸ್ತಿ ಕಾಣಲು ಕಾರಣ ಅದು ಕೂಡ ಅತಿಯಾದ ಚಹಾ ಸೇವನೆ ಅಂತಲೇ ಹೇಳ್ತಾ ಇದ್ದಾರೆ. ಕೆಲವರು ಹೆಂಗೆ ಅಂದರೆ, ದಿನಕ್ಕೆ ಐದು ಆರು ಸಾರಿ ಟೀ ಕುಡಿತಾ ಇರ್ತಾರೆ. ಒಂದು ದಿನ ಅವರಿಗೆ ಟೀ ಕುಡಿಯೋದ್ರಲ್ಲಿ ಹೆಚ್ಚು ಕಡಿಮೆ ಆಯಿತು ಅಂದರೆ ಅವರ ಮೂಡ್ ಫುಲ್ ಚೇಂಜ್ ಆಗಿರುತ್ತೆ. ಅಂದರೆ ಅವರು ಒಂದು ರೀತಿ ಡಿಪ್ರೆಷನ್ಗೆ ಹೋಗಿರ್ತಾರೆ. ಸ್ವಲ್ಪ ತಲೆನೋವು ಬಂದರೆ ಸಾಕು ನಮಗೆ, ಮೊದಲು ಹೋಗಿ ನಾವು ಟೀ ಕುಡಿತೀವಿ. ನಾವು ಕುಡಿಯುವಂಥ ಒಂದು ಟೀಯಲ್ಲಿ ಕೆಫೀನ್ ಎಂಬ ಡ್ರಗ್ ಇದೆ. ನಮ್ಮ ಆರೋಗ್ಯದಲ್ಲಿ ಏರುಪೇರು ಜಾಸ್ತಿ ಆಗ್ತಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಟೀ ಕೆಫೀನ್ ಎಂಬ ಒಂದು ಡ್ರಗ್. ಹಾಗೆ ಅತಿಯಾದ ಚಹಾ ಸೇವನೆಯಿಂದ ಮರುವಿನ ಕಾಯಿಲೆ ಜಾಸ್ತಿ ಆಗ್ತಾ ಇದೆಯಂತೆ. ಮತ್ತು ಅತಿಯಾದ ಒಂದು ಚಹಾ ಸೇವನೆಯಿಂದ ದಿನ ದಿನ ನಮ್ಮ ದೇಹದಲ್ಲಿರುವಂಥ ಒಂದು ನೀರಿನ ಅಂಶ ಏನಿದೆಯಲ್ಲ, ಅದು ತುಂಬಾ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಪೋಷಕರು ಮಾಡಿರುವಂಥ ಒಂದು ತಪ್ಪಿಗೆ ಇವತ್ತು ಮಕ್ಕಳು ಕೂಡ ಚಹಾ ಮತ್ತು ಕಾಫಿಯನ್ನು ರೂಢಿಯಲ್ಲಿಟ್ಕೊಂಡಿದ್ದಾರೆ. ಈ ಅತಿಯಾದ ಒಂದು ಚಹಾ ಕುಡಿಯೋದ್ರಿಂದ ನಿದ್ರಾಹೀನತೆ ಸಮಸ್ಯೆಗಳು ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುವ ಬದಲು ಒಂದು ಗ್ಲಾಸ್ ನಾವು ಬಿಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಕಾಣುವುದಿಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ. ಈ ಒಂದು ಅನ್ನೆಸೆಸರಿ ಹ್ಯಾಬಿಟನ್ನು ಕಡಿಮೆ ಮಾಡೋದರಿಂದ ನಮ್ಮ ಆರೋಗ್ಯವನ್ನು ನಾವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೋದು. ನನಗೆ ಗೊತ್ತಿರುವಂಥ ಸಣ್ಣ ಮಾಹಿತಿಯನ್ನು ನಿಮಗೆ ನಾನು ತಿಳಿಸಿದ್ದೀನಿ. ದಯವಿಟ್ಟು ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.